Hi hello ನಮಸ್ಕಾರ, welcome back to my YouTube channel Hemaa kitchen vlog. ನಾನು ನಿಮ್ಮ ಹೇಮಾ. ಇವತ್ತೊಂದು ಸೂಪರ್ ಆಗಿರೋ ರೆಸಿಪಿ ತೋರಿಸ್ತಾ ಇದ್ದೀನಿ. ಇದು ಒಂದು ಲೋಬಿಯೋ ಫ್ರೈ ಅಂತ. ಲೋಬಿಯೋನ ಒಂದು ಹಾಫ್ ಆನ್ ಅವರ್ ನೆನೆಸ್ಕೊಂಡು ಈ ಥರ ಕುಕ್ಕರ್ಗೆ ಹಾಕಿ ಒಂದು ನಾಲ್ಕು ವಿಷಲ್ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಚಕ್ಕೆ ಲವಂಗ ಹಾಕಬೇಕು. ಹಾಕಿ ಕುಕ್ಕರ್ ಮುಚ್ಚಿ ಒಂದು ಹ್ಞೂ ಫೋರ್ ಟು ಫೈವ್ ಕೂಗಿಸ್ಕೋಬೇಕು. ಅದು ಓಪನ್ ಆಗಬೇಕು ಚೆನ್ನಾಗಿ ಬೆಂದು, ಆಯಿತಾ. ಅದಾದಮೇಲೆ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಹಸಿ ಇರೋದನ್ನೇ ರುಬ್ಕೋಬೇಕು. ಬೆಂದಿರೋ ಅಂಥ ಕಾಳನ್ನು ಸಹ ಒಂದು ಕಪ್ ಹಾಕ್ಕೊಂಡು ಇದ್ರ ಜೊತೆ ನುಣ್ಣಗೆ ಬೇಯಿಸ್ಕೋದು ರುಬ್ಕೋಬೇಕು. ಈ ಥರ ಬೆಂದಿರುತ್ತೆ ಚೆನ್ನಾಗಿ. ಇದನ್ನೊಂದು ಕಪ್ ಹಾಕಿ ಮಸಾಲೆ ರೆಡಿ ಮಾಡ್ಕೋಬೇಕು. ಈ ಥರ ಇಸ್ಕಿದ್ರೆ ಓಪನ್ ಆಗಬೇಕು ಕಾಳು, ಆವಾಗಲೇ ಗ್ರೇವಿ ಸೂಪರಾಗಿ ಬರುತ್ತೆ. ಇದು ಬಂದು ನಲ್ವತ್ತು ಜನಕ್ಕೆ ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ಲೋಬಿಯೋ ಹಾಕಿ, ಅಂದರೆ ಅಲಸಂದೆ ಕಾಳು. ಸರಿ ಬನ್ನಿ ಒಗ್ಗರಣೆ ಹಾಕೋಣ. ಬಾಣಲಿ ಇಟ್ಟು ಎಣ್ಣೆ ಹಾಕಿ, ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಈರುಳ್ಳಿನ ಹಾಕಿ, ಈರುಳ್ಳಿ ರುಬ್ಬಕ್ಕೂ ಹಾಕ್ಕೊಳ್ತೀವಿ, ಒಂದು ಎರಡು ಒಗ್ಗರಣೆಗೂ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ, ಈರುಳ್ಳಿನ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕಬೇಕು, ಆಯಿತಾ. ಟೊಮೊಟೊ ಹಾಕಿ ಚೆನ್ನಾಗಿ ಇವೆರಡು ಚೆನ್ನಾಗಿ ಬೇಯಬೇಕು ಒಗ್ಗರಣೆಲಿ. ಈರುಳ್ಳಿ ಟೊಮೊಟೊ ಚೆನ್ನಾಗಿ ಬೆಂದ ಮೇಲೆ ನಾವೇನು ರುಬ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕಬೇಕು. ಇದು ನೋಡಿ, ರುಬ್ಕೊಂಡಿರುವಂಥ ಮಸಾಲೆನ ಹಸಿಗೆ ರುಬ್ಕೊಂಡಿದ್ವಲ್ಲ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಹುರಿಬೇಕು, ಗಮ್ ಅನ್ಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು, ಚೆನ್ನಾಗಿ ಗಮ್ ಅನ್ಬೇಕು. ಇದು ಬಂದು ನಾನು ಮಾಡ್ತಾ ಇರೋದು ನಮ್ಮನೆ ಕಿಚನಲ್ಲ, ಇದು ಬಂದು ನಾನು ವರ್ಕ್ ಮಾಡ್ತಾಯಿರೋ ಪ್ಲೇಸ್. ನಾನೊಂದು ಜಾಗದಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ಅಲ್ಲಿ ಮಾಡ್ತಾಯಿದ್ದೀನಿ ನಲ್ವತ್ತು ಜನಕ್ಕೆ. ತುಂಬ ಚೆನ್ನಾಗಿದೆ, ಎಲ್ಲ ಇಷ್ಟಪಟ್ಟು ತಿಂತಾರೆ. ಇದು ಒಂದು ಫೇವ್ರೆಟ್ ಗ್ರೇವಿ ಅನಿಸುತ್ತೆ ನನಗೆ. ಓಕೆ, ನಾಲ್ಕು ಚಮಚ ಧನಿಯಾ ಪುಡಿ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನೋಡಿ ಕಲರ್ ಚೇಂಜ್ ಆಗುತ್ತೆ, ಆವಾಗ ಗೊತ್ತಾಗುತ್ತೆ ಹಸಿ ವಾಸನೆ ಎಲ್ಲ ಹೋಗುತ್ತೆ, ಗಮ್ ಅಂತ ಇರುತ್ತೆ. ಮಾಡಬೇಕಾದ್ರೆ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಚಪಾತಿಗೆ ಚೆನ್ನಾಗಿರುತ್ತೆ, ಇಡ್ಲಿಗೆ ಚೆನ್ನಾಗಿರುತ್ತೆ, ಆಯಿತಾ. ಆಮೇಲೆ ಲಾಸ್ಟಲ್ಲಿ ಒಂಚೂರು ಉಪ್ಪು ಹಾಕಿ ಗ್ರೇವಿಗೆ, ಆಲ್ರೆಡಿ ನಾವು ಕಾಳಿಗೆ ಹಾಕಿ ಬೇಯಿಸಿರ್ತೀವಿ, ಇದು ಗ್ರೇವಿಗೆ ಮಾತ್ರ ಹಾಕಬೇಕು.
ನೋಡಿ, ಕಲರ್ ಚೇಂಜ್ ಆಗಿದೆ. ಇದಕ್ಕಿವಾಗ ಸೋಸ್ಕೊಂಡಿರುವಂಥ ಕಾಳನ್ನ ಹಾಕಬೇಕು. ಸ್ವಲ್ಪ ನೀರಿದ್ದರೂ ಪರವಾಗಿಲ್ಲ. ಇದನ್ನು ಎರಡು ಹೊಂದಿಸ್ಬೇಕು. ಈ ಸ್ಟೇಜ್ ಇದೆಯಲ್ಲ, ಇದು ಗ್ರೇವಿ ಥರ ಮಾಡ್ಕೋಬೇಕು, ಸಾರು ಥರ ಮಾಡ್ಕೋಬಾರ್ದು. ಇದು ಗ್ರೇವಿನೇ ಸಖತ್ತಾಗಿರುತ್ತೆ. ಚಪಾತಿಗೆ, ಇಡ್ಲಿಗೆ ವಾವ್ ಅನಿಸ್ತಾ ಇರುತ್ತೆ. ಸೊ ಈಗೊಂದು ಹತ್ತು ನಿಮಿಷ, ಐದು ನಿಮಿಷ ಬೇಯಿಸಿ ಚೆನ್ನಾಗಿ ಕೊತ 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 ಕುದಿಯು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕಿ ಬೇಯಿಸಿದ್ರೆ ಲೋಬಿಯೋ ಗ್ರೇವಿ ರೆಡಿ ಆಯಿತು ತಿನ್ನೋಕ್ಕೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು ಗ್ರೇವಿ. ಸ್ವಲ್ಪ ಇವಾಗ ತೆಳ್ಳಗೆ ಕಾಣಿಸುತ್ತೆ, ಆರಿದ್ಮೇಲೆ ಸ್ವಲ್ಪ ಗಟ್ಟಿ ಗ್ರೇವಿ ಥರ ಬರುತ್ತೆ ನೋಡಿ. ಈ ಥರ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಬಡಿಸ್ಕೊಂಡು ತಿಂತಾಯಿದ್ರೆ ಫುಲ್ ಮಜಾ ಬರುತ್ತೆ. Thank.